Hi everyone, welcome back to my channel Ashfaq Naseem family ವ್ಲಾಗ್ಸ್ನ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ರೀ ಫ್ರೆಂಡ್. ಈಗ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗ ನಾನು ಎಲ್ಲಿ ಬಂದೀನಂದರೆ ನಮ್ಮ ತವ್ರ ಮನೆಗೆ ಬಂದೀನಿ ರೀ ನಾನು. ಹಾಗಾಗಿ ಇವತ್ತು ನಾ ನಿಮಗೆ ತವ್ರ ಮನೆದು ಬ್ಲಾಗ್ ಸಿಗುತ್ತೆ ರೀ ಫ್ರೆಂಡ್ಸ್. ಮಮ್ಮಿ moharam ಹಬ್ಬಕ್ಕೆ ಕರ್ತಿದ್ರು, ಮತ್ತು ನನಗೆ ಅವಾಗ ಬರೋಕ್ಕಾಗಲಿಲ್ಲ ಫ್ರೆಂಡ್ಸ್. ಮಗ ಮಕ್ಕಳದ್ದು ರಜಾನೂ ಇದ್ದಿಲ್ಲ. ಹಾಗಾಗಿ ಈಗ ನಾನು ನಿನ್ನೆ ಬಂದೆ. ಒಂದಿನ ಮತ್ತು ಇವತ್ತು ನಮ್ಮ ಮಮ್ಮಿ ಚೊಂಗೆ ಮಾಡೋದು ಎಲ್ಲರೂ ನನಗೆ ಹೇಳಿದರು, ಸಬ್ಸ್ಕ್ರೈಬರು ಚೊಂಗೆ ಮಾಡೋದು ತೋರಿಸ್ರಿ ಸಿಸ್ಟರ್ ಅಂತ ಹೇಳಿ ಎಲ್ಲರೂ ಹೇಳಿದರು. ಬಟ್ ನಾನು ಮಾಡಿದ್ದಿಲ್ಲ ಚೊಂಗೆ. ಹಾಗಾಗಿ ಈಗ ನಮ್ಮ ಮಮ್ಮಿ ಮಾಡಕತ್ತಾರ. ಹಾಗಾಗಿ ಎಲ್ಲರಿಗೂ ಇವತ್ತು ನಾನು ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಮತ್ತು ನಮ್ಮ ಮಮ್ಮಿ ನಾಳೆನೂ ಮಾಡಿದರೆ ಅದನ್ನು ಯಾವ ಥರ ಮಾಡ್ತಾರೆ ಅಂಥೇಳಿ ಅದನ್ನು ಶೇರ್ ಮಾಡ್ತೀನಿ ಫ್ರೆಂಡ್ಸ್ ಫಸ್ಟ್ಲಿಂದನೂ. ಈಗ ನಮ್ಮ ಮಮ್ಮಿ ಯಾವ ಥರ ಚೊಂಗೆ ಮಾಡ್ಯಾರ ಇವತ್ತು ಅದು ರೆಸಿಪಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ರೀ ಫ್ರೆಂಡ್ಸ್. ಈಗ ನೋಡಿರಿ ಫ್ರೆಂಡ್ಸ್, ನಾನು ಇವತ್ತು ನಮ್ಮ ತವ್ರ ಮನೆಯಲ್ಲಿ ನಮ್ಮ ಮಮ್ಮಿ ಯಾವ ಥರ ಚೊಂಗೆ ಮಾಡ್ತಾರೆ ಅದು ನೋಡೋಣ. ಮತ್ತು ಇವತ್ತಿನ ಬ್ಲಾಗ್ ಇಲ್ಲಿಂದ ರೀ ನಿಮ್ಗೆ. ಬರ್ರಿ ಫ್ರೆಂಡ್ಸ್, ಈಗ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಮತ್ತು ವಿಡಿಯೋಗೆ ಲೈಕ್ ಮಾಡೋದು ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಈ ರೆಸಿಪಿ ನಾನು ತೋರಿಸೋದು ಇಷ್ಟ ಆಯಿತು, ನಮ್ಮ ಮಮ್ಮಿ ಮಾಡೋದು ಇಷ್ಟ ಆಯ್ತು ಅಂದರೆ ಎಲ್ಲರಿಗೂ ಶೇರ್ ಮಾಡಿರಿ. ಓಕೆ ಫ್ರೆಂಡ್ಸ್, ಬರ್ರಿ ಈಗ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಏನೇನಿದೆ ಇವತ್ತಿನ ಬ್ಲಾಗ್ ಬ್ಲಾಗ್ನಲ್ಲಿ ಎಲ್ಲ ನೋಡ್ಕೊರಿ. ಬರ್ರಿ ಫ್ರೆಂಡ್ಸ್, ಈಗ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಕ್ಲೈಮೇಟ್ ಎಷ್ಟು ಕೂಲಾಗಿದೆ, ಸೂಪರಾಗಿ ಕಾಣಿಸ್ತಾ ಇದೆ. ಮತ್ತು ಇಲ್ಲಂತೂ ನಮಗೆ ಯಾವಾಗಲೂ ಖುಷಿ ಆಗುತ್ತಾ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಕೆ. ಮತ್ತು ವ್ಯೂನು ಸೂಪರಾಗಿ ಕಾಣಿಸುತ್ತಾ. ಇದು ಎಲ್ಲ ತೆಂಗಿನ ಗಿಡ ರೀ ಫ್ರೆಂಡ್ಸ್, ಇದು ಹಾಕಿದ್ದು ನೋಡ್ಬೋದು ನೀವು. ಹಾಗಾಗಿ ನಂಗೆ ಇಲ್ಲಿ ಸ್ವಲ್ಪ ಖುಷಿ ಆಗುತ್ತಾ ಇಲ್ಲಿ ನಿಂತು ಮಾತಾಡೋಕ್ಕೆ. ಹಾಗಾಗಿ ನಾನು ಸ್ವಲ್ಪ ಇಲ್ಲೇ ಮಾತಾಡ್ತೀನಿ. ಯಾವಾಗಲೂ ನಾನು ಬ್ಲಾಗ್ ಸ್ಟಾರ್ಟ್ ಮಾಡೋದಿದ್ರೆ ನಮ್ಮ ಮಮ್ಮಿ ಮನೆಗೆ ಬಂದರೆ ನಾನು ಇಲ್ಲೇ ನಿಂತ್ಕೊಂಡು ಆರಾಮಾಗಿ ಮಾತಾಡ್ತೀನಿ ನೋಡಿರಿ ಫ್ರೆಂಡ್ಸ್. ಬರ್ರಿ ಈಗ ಬ್ಲಾಗ್ ಸ್ಟಾರ್ಟ್ ಮಾಡೋಣ.
नीचे जाके गोल कर।
ಈಗ ನೋಡಿರಿ ಫ್ರೆಂಡ್ಸ್, ಲೇಬರ್ಸ್ ಎಲ್ಲರೂ ಬಂದಾರ ಮತ್ತು ಸ್ವಲ್ಪ ಕ್ಲೀನಿಂಗ್ ಮಾಡಕತ್ತಾರ. ನಿನ್ನೆ ಮಳೆ ಫುಲ್ ಬಂದಿತ್ತಂತೆ, ಹಾಗಾಗಿ ಎಲ್ಲ ಕಸ ಎಲ್ಲ ತುಂಬಿಟ್ಟಿತ್ತಂತ್ರಿ ಫ್ರೆಂಡ್ಸ್. ಹಾಗಾಗಿ ಎಲ್ಲ ನೀರು ನೀರಾಗ ಅದು ಕಸ ಇದ್ದಿತ್ತಲ್ಲ ಎಲ್ಲ ತೆಗ್ಸಾಕತ್ತಾರ. ಈಗ ಮಮ್ಮಿ ಅವ್ರಿಗೆ ಹೇಳಕ್ಕೆ ಹೊಂಟಾರ ಫ್ರೆಂಡ್ಸ್, ಸ್ವಲ್ಪ ಅಲ್ಲಿಂದ ಕಸ ತೆಗೆದು ಬೇರೆ ಕಡೆ ಹಾಕಂಥೇಳಿ. ಈಗ ನಮ್ಮ ಮಮ್ಮಿ ಮತ್ತು ನನ್ನ ಮಗಳು ಕೆಳಗೆ ಹೋಗ್ತಾರಂತ್ರಿ ಅವ್ರಿಗೆ ಹೇಳಿ ಬರಕ್ಕೆ. ಇಲ್ಲಿದ್ದ ಹೇಳಿದರೆ ಅವರು ಕೇಳಿಸ್ಕೊಂಡಿಲ್ಲ. ಹಾಗಾಗಿ ನಮ್ಮ ಮಮ್ಮಿಗೆ ಸ್ವಲ್ಪ ಡೈಲಿ ಯಾವಾಗಾರ ಬರ್ತಾರಲ್ಲ, ಪರಿಚಯ ಇದ್ದಾರ, ಅವ್ರು ಹೇಳಿದರೆ ಸ್ವಲ್ಪ ಕೇಳಿಸುತ್ತೆ ಅವ್ರಿಗೆ ಅಂಥೇಳಿ ನಮ್ಮ ಮಮ್ಮಿ ಅಲ್ಲೇ ಹೇಳಕ್ಕೆ ಹೋದ್ರು ನೋಡಿರಿ ಫ್ರೆಂಡ್ಸ್.
ವ್ಯೂ ಅಂತೂ ತುಂಬ ಸೂಪರಾಗಿ ಕಾಣಿಸ್ತಾ ಇದೆ. ಮತ್ತು ಇದು ಕ್ಲೈಮೇಟ್ ಅಂತೂ ಮಸ್ತ್ ಇದೆ ರೀ ಫ್ರೆಂಡ್ಸ್. ಈಗ ನೋಡ್ರಿ, ಇದು ದಾಸವಾಳ ಹೂವಿಂದು ಮತ್ತು ಇದು ಸೈಡ್ ಇದ್ದಿದ್ದು ತೆಂಗಿನ ಗಿಡ. ಮತ್ತು ಮಕ್ಕಳು ಎಂಜಾಯ್ ಮಾಡಕತ್ತಾರ. ಅವ್ರಿಗೆ ಇಲ್ಲಿ ಬಂದು ಭಾಳ ಖುಷಿ ಆಯಿತು. ಹಾಗಾಗಿ ಇಬ್ಬರು ನೋಡ್ರಿ ಫ್ರೆಂಡ್ಸ್ ಅಷ್ಟು ಖುಷಿಲಿಂದ ಎಂಜಾಯ್ ಮಾಡಕತ್ತಾರ. ಮತ್ತು ಯಾರಾದರೂ ಅಷ್ಟೇ ತವ್ರ ಮನೆಗೆ ಬಂದರೆ ಮಕ್ಕಳು ಮ ಅಜ್ಜ ಅಜ್ಜಿ ಹತ್ರ ಹಾಗೆ ಭಾಳ ಖುಷಿ ಆಗ್ತಾರೆ. ಯಾರ ಹತ್ರ ಹೋದರೆ ಊರಿಗೆ ಹಾಗೆ ಖುಷಿ ಆಗ್ತಾರೆ ನೋಡ್ರಿ ಫ್ರೆಂಡ್ಸ್. ಮಕ್ಳಿಗೆ ಅಷ್ಟು ಸ್ಕೂಲ್ಗೆ ಒಂದು ದಿನ ರಜೆ ಕೊಟ್ಟರೆ ಅವ್ರಿಗೆ ಅಷ್ಟು ಖುಷಿ ಆಗುತ್ತೆ. ಹಾಗಾಗಿ ಈಗ ನಮ್ಮ ಮಮ್ಮಿ ಮತ್ತು ನನ್ನ ಮಗಳಲ್ಲಿ ಹೋಗಿ ಅವ್ರಿಗೆ ಹೇಳಿ ಬಂದರು, ಅವ್ರು ಹ್ಞೂ ಅಂತ ಹೇಳ್ಯಾರ. ಮತ್ತೀಗ ಒಳಗೆ ಹೋಗಿ ನಾವು ಇನ್ನೂ ನಾವು ಚಹಾ ಕುಡ್ದಿಲ್ಲ, ಬೆಳಗ್ಗೆ ಎದ್ದು ಇಲ್ಲೇ ಹೊರಗೆ ಬಂದಿದ್ವಿ ಇವ್ರು ಬಂದಾರ ಅಂಥೇಳಿ. ಈಗ ಹೋಗಿ ನಾಷ್ಟ ಮತ್ತು ಚಹಾ ಎಲ್ಲ ಮಾಡೋದು. ನಾನು ಸ್ವಲ್ಪ ಲೇಟಾಗಿ ಎದ್ದೆ ಇಲ್ಲೇ. ಅಲ್ಲೇ ಅಂದರೆ ದಿನ ಜಲ್ದಿನ ಎದ್ದೇಳಬೇಕಾಗುತ್ತೆ, ಮಕ್ಳಿಗೆ ಸ್ಕೂಲ್ಗೆ ಅದು ಟಿಫಿನ್ ಅದು ಇದು ಮಾಡೋದಿರ್ತೈತಲ್ಲ. ಹಾಗಾಗಿ ಸ್ವಲ್ಪ ಇಲ್ಲಿ ಬಂದು ಸ್ವಲ್ಪ ಭಾಳ ಸುಸ್ತಾದಂಗೆ ಆಗಿಬಿಟ್ಟಿತ್ತು ನನಗೆ. ಹಾಗಾಗಿ ಈಗ ನೋಡಿರಿ ಫ್ರೆಂಡ್ಸ್, ನಾವು ಈಗ ಹೋಗಿ ಒಳಗೆ ನಾಷ್ಟ ಮಾಡ್ತೀವಿ. ಇದು ನೋಡಿರಿ ಫ್ರೆಂಡ್ಸ್, ನಮ್ಮದು ತೆಂಗಿನ ಗಿಡ ಇದಾವಲ್ಲ, ಅದ್ರಾಗ ಒಳಗೆ ತೆಂಗು ಆಗಿದ್ವು ಇದು. ಹಾಗಾಗಿ ಒಂದು ಮೂರು ನಾಲ್ಕು ಆಗಿದ್ವು, ಇದು ಒಂದೆರಡು ತೆಗೆದ್ವಿ, ಈಗ ಎರಡು ತೋರ್ಸಾಕ್ತೇನೆ. ಮಾಷಾ ಅಲ್ಲಾ, ಸೂಪರಾಗಿ ಆಗ ನೋಡಿ ಫ್ರೆಂಡ್ಸ್. ಈಗ ನಾನು ಒಳಗೆ ಹೋಗ್ತೀನಿ. ಈಗ ಒಳಗೆ ಹೋಗಿ ಈಗ ನೋಡಿರಿ ಫ್ರೆಂಡ್ಸ್, ಇದು ನಿನ್ನೆ ನಮ್ಮ ಮಮ್ಮಿ ನಾವು ಬರ್ತೀವಿ ಅಂತ ಹೇಳಿ ಜಲ್ದಿನ ಮಾಡಿಟ್ಟಿದ್ರು. ಅದೇ ನಾನು ಬೆಳೆ ಬ್ರೇಕ್ಫಾಸ್ಟ್ನಲ್ಲಿ ನಾನು ಇದು ಚೊಂಗೆ ತಿನ್ನಕತ್ತೀನಿ, ನನಗೆ ಭಾಳ ಇಷ್ಟ ರೀ ಇದು. ಅದು ನೋಡಿ ಫ್ರೆಂಡ್ಸ್, ಈಗ ಅದು ಯಾವ ಥರ ಮಾಡ್ಯಾರ ನಮ್ಮ ಮಮ್ಮಿ, ಏನೇನು ಹಾಕಿ ಮಾಡ್ಯಾರ ಅನ್ನೋದು ಆಮೇಲೆ ಮಾಡ ಮಾಡ್ತಾರಂತೆ ತೋರಿಸ್ತೀನಿ ಫ್ರೆಂಡ್ಸ್ ನಿಮ್ಮ ಜೊತೆ.
Five minutes later.
ಈಗ ನೋಡಿರಿ ಫ್ರೆಂಡ್ಸ್, ಮಮ್ಮಿ ಬಿಸಿ ಬಿಸಿ ಚೊಂಗೆ ಮಾಡಕತ್ತಾರ. ಅದಕ್ಕೆ ಏನೇನು ತೊಗೊಂಡಾರ ಅಂಥೇಳಿ ಎಲ್ಲ ತೋರಿಸ್ತೀನಿ ರೀ ನಿಮ್ಗೆ. ಆಯಿಲ್ ಬಿಸಿ ಆಗಿದೆ. ಮತ್ತು ಈಗ ನೋಡಿ ಫ್ರೆಂಡ್ಸ್, ನಾನು ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ಕ್ಲೈಮೇಟ್ ಅಂತೂ ಫುಲ್ ಕೂಲ್ ಆಗಿದೆ, ಗಾಳಿನೂ ಸೂಪರ್ ಆಗಿದೆ. ಇಲ್ಲಿ ಹೊರಗಡೆ ನಾ ಕುಂತು ವಾಯ್ಸ್ ಓವರ್ ಮಾಡ್ತಾ ಮಾತಾಡ್ತಾ ಇದ್ದೀನಿ, ಸಾರಿ. ಈಗ ನೋಡಿ ಫ್ರೆಂಡ್ಸ್, ಇದು ಗೋಧಿ ಹಿಟ್ಟು ಒಂದು ನಾಲ್ಕು ಕಪ್ ತೊಗೊಂಡಾರಂತೆ, ಒಂದು ಕಪ್ ಅಷ್ಟೇ ಮೈದಾ ಹಿಟ್ಟು ತೊಗೊಂಡಾರ. ಹಾಗಂದ್ರೆ ಸಾಫ್ಟಾಗಿ ಮೃದುವಾಗಿ ಸೂಪರ್ ಆಗ್ತಾವಂತೆ ಫ್ರೆಂಡ್ಸ್. ಎಲ್ಲ ಫುಲ್ ನಮ್ಮ ಮಮ್ಮಿ ಮೊದಲೇ ಹಿಟ್ಟು ಎಲ್ಲ ತಯಾರು ಮಾಡಿ ಇಟ್ಟಿದ್ರು. ಈಗ ನೋಡಿ ಫ್ರೆಂಡ್ಸ್, ಸ್ವಲ್ಪ ಆಯಿಲ್ ಹಚ್ಚಿ ಈ ಥರ ಲಟ್ಟಿಸ್ಬೇಕಂತೆ. ಅಷ್ಟು ಜಾಸ್ತಿ ಹಾರ್ಡನ್ನಿಲ್ಲ, ಅಷ್ಟು ಜಾಸ್ತಿ ಮೃದು ಇಲ್ಲ ಹಿಟ್ಟು, ಆ ಥರ ಮೀಡಿಯಮ್ ಇರಬೇಕು. ಈ ಥರ ದೊಡ್ಡ ಚಪಾತಿ ಮಾಡ್ಕೋಬೇಕ್ರಿ. ಒಂದೂವರೆ ಚಮಚ ಅಷ್ಟು ಆಯಿಲ್ ಸ್ಪ್ರೆಡ್ ಮಾಡೋದ್ರಿ, ಎಲ್ಲ ಸವರ್ಸ್ಬೇಕ್ರಿ. ಇದಕ್ಕೆ ಹಚ್ಚಿಂದ ನೀವು ಹತ್ರ ಆಯಿಲ್ ಇದ್ದರೆ ಆಯಿಲ್ ಹಚ್ಚಿ, ತುಪ್ಪ ಇದ್ದರೆ ತುಪ್ಪ ಹಚ್ಚಿರಿ. ನಾವು ಆಯಿಲ್ ಹಚ್ಚೀವಿ. ಈಗ ಸ್ವಲ್ಪ ಮೈದಾ ಹಿಟ್ಟು ಉದುರ್ಸೋದು ನೋಡಿರಿ ಫ್ರೆಂಡ್ಸ್ ಇದ್ರ ಮೇಲೆ, ಯಾಕಂದರೆ ಅದು ಒಳಗೆ ಕ್ರಂಚಿ ಕ್ರಿಸ್ಪಿನೆಸ್ ಬರುತ್ತೆ ಅಂಥೇಳಿ ಈ ಥರ ಮಾಡ್ತಾರಂತೆ ಮಮ್ಮಿ. ಹಾಗಾಗಿ ನೀವು ಇದೇ ಥರ ಮಾಡಿರಿ, ಸೂಪರಾಗಿ ಆಗ್ತಾವೆ. ಈಗ ನೋಡಿ ಫ್ರೆಂಡ್ಸ್, ಈ ಥರ ರೋಲ್ ಮಾಡ್ಕೋಬೇಕ್ರಿ. ಉದ್ದದಾಗಿ ದೊಡ್ಡದಾಗಿ ಒಂದು ರೋಲ್ ಮಾಡಿಕೊಂಡು ಎಷ್ಟೆಷ್ಟು ನಮ್ಗೆ ಸೈಜ್ ಬೇಕು ಒಂದೇ ಸೈಜ್ನಲ್ಲಿ. ನಮ್ಮ ಮಮ್ಮಿ ಏನು ಚಾಕುಲಿಂದನೇ ಕಟ್ ಮಾಡೋಂಗಿಲ್ಲ, ಮತ್ತು ಏನು ತೊಗೊಂಡು ಕಟ್ ಮಾಡೋಂಗಿಲ್ಲ, ಅವ್ರ ಕೈಲಿಂದನ ಕರೆಕ್ಟ್ ಮೆಜರ್ಮೆಂಟ್ ತೊಗೊಂಡು ಮಾಡ್ತಾರೆ ನೋಡಿರಿ ಅವರು.
ಈಗ ನೋಡಿ ಫ್ರೆಂಡ್ಸ್, ಅವ್ರಿಗೆ ಸೈಜ್ ತೊಗೊಳೋದ ಅವಶ್ಯಕತೆ ಇಲ್ಲರಿ. ಅವರು ನೋಡಿ ಒಂದೇ ಶೇಪ್ ತೆಗಿತಾರೆ. ನಾವು ಅಂದರೆ ಏನಾರು ತೊಗೊಂಡು ಕಟ್ ಮಾಡಿ ಒಂದೇ ಥರ ಮಾಡ್ತೀವಿ. ಹಾಗಿಲ್ಲ ನಮ್ಮ ಮಮ್ಮಿ ಮತ್ತು ಅವ್ರಿಗೆ ಎಕ್ಸ್ಪೀರಿಯೆನ್ಸ್ ಇರುತ್ತೆ ರೀ ಅವ್ರು ಮಾಡೋದು. ಈಗ ನೋಡಿ ಫ್ರೆಂಡ್ಸ್, ಈ ಥರ ಮಾಡ್ಯಾರ ನಮ್ಮ ಮಮ್ಮಿ. ಎಲ್ಲ ಒಂದೇ ಸೈಜ್ ಅದ, ನೋಡ್ಬೋದು ನೀವು. ಒಂದೂ ಸ್ವಲ್ಪ ಹೆಚ್ಚಿಲ್ಲ ಹೆಚ್ಚಿಲ್ಲ ಒಂದು ಸ್ವಲ್ಪ ಕಡಿಮೆ ಇಲ್ಲ. ಎಕ್ಸ್ಪೀರಿಯೆನ್ಸ್ ಇದ್ದವರು ಈ ಥರ ಮಾಡ್ತಾರೆ ನೋಡಿರಿ. ನಮ್ಮ ನಾವು ಇನ್ನೂ ನಾವು ಕಲಿಬೇಕು ರೀ ಇವ್ರು ನೋಡಿ. ಇವ್ರಂಗೆ ನಾವು ಮಾಡ್ಬೇಕಂದ್ರೆ ಏನೋ ಹೋಗ್ಬೇಕು ರೀ. ಈಗ ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಇಷ್ಟೆಲ್ಲ ಹುಳಿ ಮಾಡಿ ಹಿಂಗೆ ಇಡಕತ್ತಾರ. ಒಂದೇ ಸೈಜ್ ಸೈಜಿಂದು ಮಾಡ್ಯಾರ ನೋಡಿರಿ ಫ್ರೆಂಡ್ಸ್ ನಮ್ಮ ಮಮ್ಮಿ. ಈಗ ನೋಡಿ ಫ್ರೆಂಡ್ಸ್, ಇದೇ ಥರ ಎಲ್ಲ ರೌಂಡ್ ಮಾಡಿರ್ತಾರೆ ಇಡ್ತಾರಂತ್ರಿ. ಇದು ಫುಲ್ ಸಾಫ್ಟಾಗಿ, ಕ್ರಿಸ್ಪಿಯಾಗಿ, ಕ್ರಂಚಿಯಾಗಿ ಬಾಯಾಗ ಇಟ್ಟಿದ್ರೆ ಕರಗ್ತಾ ನೋಡ್ರಿ. ಆ ಥರ ಚೊಂಗೆ ಮಾಡ್ತಾರೆ ಮಮ್ಮಿ. ಈ ಥರ ಒಂದು ಹಳೆ ಇದು ನ್ಯೂಸ್ ಪೇಪರ್ ಇರ್ತಾವಲ್ಲ, ಈ ಥರ ಕೌಂಟ್ರ್ ಟಾಪ್ ಮೇಲೆ ಇಟ್ಬಿಡ್ತಾರೆ. ಇದು ಚೊಂಗೆ ಮಾಡೋದು ನೋಡ್ರಿ ಫ್ರೆಂಡ್ಸ್. ಚೊಂಗ್ದಾನ್ ಅಂತ ಹೇಳ್ತೀವಿ ನಾವು. ಇದು ಕಲ್ಲಿಂದು ರೀ, ಇದು ಕಲ್ಲಿಂದು ಚೊಂಗ್ದಾನ್ ರೀ. ಇದು ನಶ್ಕ್ ನಕ್ಷ ಅಂತ ಹೇಳ್ತೀವಿ ನಾವು. ಈ ಥರ ಚೊಂಗೆಗೆ ಬೇಕು ನೋಡ್ರಿ ಫ್ರೆಂಡ್ಸ್. moharam ಹಬ್ಬದಲ್ಲಿ ಅಷ್ಟೇ ಇದು ನಕ್ಷ ಹಾಕ್ತೀವಿ ರೀ, ಇದು ಚಿತ್ರ. ಯಾವಾಗಲೂ ಮತ್ತೆ ನಡುಕು ಮಾಡಿದರೆ ಈ ಥರ ನಾವು ಮಾಡಬಾರ್ದು ರೀ, ಅದು ಮಾಡೋಂಗಿಲ್ಲ, ಮಾಡಬಾರ್ದಂತ್ರಿ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ಇದಕ್ಕೆ ಹಬ್ಬದಲ್ಲಿ ಅಷ್ಟೇ ರೀ ಇದಕ್ಕೆ ಡಿಸೈನ್ ಕೊಡೋದಂತ್ರಿ. ಯಾವಾಗಾರ ಮತ್ತೆ ಹಾಲಿಡೇ ಮಾಡಿದಾಗ ಡಿಸೈನ್ ಮಾಡೋಕೆ ಬರೋಂಗಿಲ್ಲಂತ್ರಿ, ಮಾಡಬಾರ್ದಂತೆ ಹೇಳ್ತಾರೆ ಹಿರಿಯರು. ಈಗ ನೋಡಿ ಫ್ರೆಂಡ್ಸ್, ಸ್ವಲ್ಪ ಆಯಿಲ್ ಹಚ್ಚಿ ಈ ಥರ ಒಂದು ಉಳ್ಳಿ ಇಟ್ಟು ಈ ಥರ ಲಟ್ಟಿಸ್ಬೇಕು ರೀ, ಗಟ್ಟಿಯಾಗಿ ಲಟ್ಟಿಸ್ಬೇಕು. ಅದು ಅಂದರೆ ಡಿಸೈನ್ ಕೊಡ್ತ್ರಿ ಇದು ಕೆಳಗೆ ಸೂಪರಾಗಿ ಡಿಸೈನ್ ಬರ್ತೈತೆ. ತಿನ್ನೋಕ್ಕೂ ಭಾಳ ಅಂದರೆ ಭಾಳ ಟೇಸ್ಟ್ ಇರುತ್ತೆ. ಬಾಯಾಗಿಟ್ಟರೆ ಹಂಗೆ ಕರಗ್ತಾವೆ ನೋಡ್ರಿ, ಅಷ್ಟು ಸೂಪರಾಗಿ ಮಾಡ್ತಾರೆ ನಮ್ಮ ಮಮ್ಮಿ. ಇದು ಚೊಂಗೆನ ನೆನಪಾಗ್ಬಿಟ್ಟಿತ್ತು ರೀ ನನ್ಗೆ. ಹಾಗಾಗಿ ನಾನು ಒಂದೇ ದಿನ ರಜಾ ಇತ್ತು, ಬಂದುಬಿಟ್ಟೆ ನೋಡಿರಿ ನಾನು ಊರಿಗೆ. ನಮ್ಮ ಮಮ್ಮಿ ಫೋನ್ ಮಾಡಿದ್ರು, ಬರ್ ಬಂದುಬಿಡ್ರಿ ಅಂಥೇಳಿ, ಹಬ್ಬಕ್ಕೆ ಬಂದಿಲ್ಲ ನೀವು, ಅವ್ರಿಗೆ ಒಂಥರ ಆತಂತ್ರಿ ನಾವು ಬಂದಿಲ್ಲ ಅಂಥೇಳಿ ಬಾ ಅಂತ ಹೇಳಿದ್ರು. ಹಾಗಾಗಿ ನಾವು ಬಂದ್ವಿ. ಈಗ ನಮ್ಮ ಮಮ್ಮಿ ಬಿಸಿ ಬಿಸಿ ಚೊಂಗೆ ಮಾಡ್ಕೊಡಕತ್ತಾರೆ ನೋಡಿ ಫ್ರೆಂಡ್ಸ್. ಆಯಿಲ್ ಬಿಸಿ ಆಗಿತ್ತು. ಈಗ ನೋಡಿ ಫ್ರೆಂಡ್ಸ್, ಅಷ್ಟೇನು ಜಾಸ್ತಿ ಬಿಸಿನೂ ಇಲ್ಲ, ಜಾಸ್ತಿ ಅಷ್ಟು ಜಾಸ್ತಿ ಬಿಸಿ ಇರಬಾರ್ದು, ಮೀಡಿಯಮ್ ಇರ್ಬೇಕಂತ್ರಿ ಆಯಿಲ್. ಈಗ ನೋಡಿ ಫ್ರೆಂಡ್ಸ್, ಈಗ ನೆಕ್ಸ್ಟ್ ಮಾಡಕ್ಕೆ ನೆಕ್ಸ್ಟ್ ಚೊಂಗೆ. ಈಗ ನೋಡಿ ಫ್ರೆಂಡ್ಸ್, ಎಲ್ಲ ನಮ್ಮ ತಂಗಿ ಸ ಇದು ಫ್ರೈ ಮಾಡಕತ್ತಾರೆ. ಇದ್ರೊಳಗೆ ಫ್ಲೇಮ್ ಹೈ ಇಟ್ಟಾರ ರೀ ಫ್ರೆಂಡ್ಸ್. ಈಗ ಈಗ ನೋಡಿ ಫ್ರೆಂಡ್ಸ್, ಒಂದೊಂದು ಒಂದೊಂದು ನಮ್ಮ ಮಮ್ಮಿ ಚೊಂಗೆ ಬಿಡಾಕತ್ತಾರೆ ನೋಡಿರಿ. ನಮ್ಮ ಮಮ್ಮಿ ಮಾಡಿದ್ದು ಚೊಂಗೆ ಭಾಳ ಟೇಸ್ಟಿ ಇರ್ತಾವೆ ಫ್ರೆಂಡ್ಸ್. ನೀವು ಮಾಡಿರಿ, ಯಾವ ಥರ ಮಾಡೋದಂಥೇಳಿ ಎಲ್ಲ ಹೇಳಿ ನಾನು, ಏನೇನು ಹಾಕ್ಯಾರ ಅಂಥೇಳಿ. ಜಾಸ್ತಿ ಏನು ಹಾಕೋದಿಲ್ಲ ರೀ ಫ್ರೆಂಡ್ಸ್, ನಾ ಎಷ್ಟು ಹೇಳಿನ ಅಷ್ಟೇ ಥರ ಅದೇ ಥರ ಮಾಡಿರಿ, ಸೂಪರಾಗಿ ಆಗ್ತಾವೆ ನೋಡಿರಿ ಫ್ರೆಂಡ್ಸ್. ಒಂದು ಅರ್ಧ ತಾಸು ಡೋಗ ನೆನೆ ಇಡ್ಬೇಕು ರೀ ಹಿಟ್ಟಿಗೆ. ಆವಾಗ ಸೂಪರಾಗಿ ಕ್ರಿಸ್ಪಿಯಾಗಿ ಕ್ರಂಚಿಯಾಗಿ ಸಾಫ್ಟಾಗಿ, ಕ್ರಂಚಿನೂ ಇರಬೇಕು, ಸಾಫ್ಟೂ ಇರಬೇಕು, ಮೃದುನೂ ಇರಬೇಕು, ಮತ್ತು ಬಾಯಾಗಿಟ್ಟಿದ್ರೆ ಕರಗಬೇಕು. ಆ ಥರ ಮಾಡ್ಬೇಕಂದ್ರೆ ನಾ ಹೇಳ್ದಂಗೆ ಮಾಡಿರಿ, ಸೂಪರಾಗಿ ಆಗ್ತಾವೆ ರೀ. ಈಗ ನೋಡಿರಿ ಫ್ರೆಂಡ್ಸ್, ಪೇಪರ್ ಮೇಲೆ ಎಲ್ಲ ಈ ಥರ ಇಟ್ಟು ಬಿಡೋದ್ರಿ. ಅವಾಗೆ ನಮ್ಮದು ಚೊಂಗೆ ಸೂಪರಾಗಿ ಆಗ್ತಾವೆ, ಇಲ್ಲಾಂದ್ರೆ ಹಾಗೆ ಇಟ್ಟು. ಈಗ ನೋಡಿ ಫ್ರೆಂಡ್ಸ್, ಫ್ರೈ ಮಾಡಿದ್ರು ಒಂದು, ಈಗ ತೆಗೆದು ಬಿಡೋದ್ರಿ. ಈ ಥರ ಇರಬೇಕು. ನಿಮ್ಗೆ ನೋಡಿದರೆ ಕ್ರಿಸ್ಪಿ ಕಾಣಿಸ್ತಿರ್ಬೋದು, ಅಂದರೆ ಫುಲ್ ಸಾಫ್ಟಾಗಿ ಕ್ರಂಚಿಯಾಗಿ ಕ್ರಿಸ್ಪಿಯಾಗಿ ಎಲ್ಲ ಇದ್ರೊಳಗೆ ಸಿಗ್ತಾವೆ ನೋಡಿ ಫ್ರೆಂಡ್ಸ್. ಈ ರೀತಿ ಈ ಥರ ನಮ್ಮ ಮಮ್ಮಿ ಮಾಡ್ತಾರೆ ರೀ ಚೊಂಗೆ. ಈ ಥರ ಎಲ್ಲ ಇದ್ರ ಮೇಲೆ ಹಾಕೋದ್ರಿ ಫ್ರೆಂಡ್ಸ್. ಹಾಕಿ ಒಂದು ಹತ್ತು ನಿಮಿಷ ಬಿಡ್ಬೇಕಂತ್ರಿ ಇದು ಹಾಕಿಂದ. ಹಿಂದಲೇ ನಾವು ಹಚ್ಚಕ್ಕೆ ಹೋದರೆ ಒಂಥರ ಖಡಕ್ ಆಗ್ಬಿಡ್ತಾವಂತ್ರಿ ಚೊಂಗೆ. ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಈ ಥರ ಎಲ್ಲ ರೆಡಿ ಆಗ್ಯಾವ ನೋಡಿರಿ ಫ್ರೆಂಡ್ಸ್. ಈಗ ಈಗ ಇದಕ್ಕೆ ಸ್ವಲ್ಪ ತುಪ್ಪ ಹಚ್ಬೇಕಂತ್ರಿ. ಹಚ್ಚಿ ಎಲ್ಲ ಅದು ತುಂಬದ್ರಿ ಫ್ರೆಂಡ್ಸ್. ಏನೇನು ಪುಡಿ ಇದೆ ಎಲ್ಲ ಇದ್ರೊಳಗೆ ತುಂಬ್ತಾರಂತ ನೋಡಿರಿ ಫ್ರೆಂಡ್ಸ್. ಈ ಥರ ತಯಾರು ಮಾಡ್ಕೊಂಡಾರ ಚೊಂಗೆ.
मुझे तो बनाना है।
हम्म अच्छा से
बनेंगे।
ಕೋಲೆ.
की लागते
ಹ್ಞೂ
घी लगा लगा को।
खोजिए।
ಈಗ ನಾನು ತುಪ್ಪ ಹಚ್ಕೊಟ್ಟು ಬಿಡಕಂತ್ರಿ. ಇವರು ಸ್ವಲ್ಪ ಹೆಲ್ಪ್ ಮಾಡ್ತೀನಿ ರೀ ನಾನು. ಈಗ ನೋಡ್ರಿ ಫ್ರೆಂಡ್ಸ್, ಇದು ಚೊಂಗೆಗೆ ಪೂರನ್ ಅಂತ ಹೇಳ್ತಾರೆ ಇದಕ್ಕೆ. ತುಂಬ ನಮ್ಮ ಮಮ್ಮಿ ಎಲ್ಲ ಮಾಡಿಟ್ಬಿಟ್ಟಾರ. ನನ್ಗೆ ಗೊತ್ತಿಲ್ಲ ಏನೇನು ಹಾಕ್ಯಾರನ ಕೇಳೋಣ. ಅಮ್ಮಿ, ಇದ್ರಾಗ ಏನೇನು ಹಾಕಿರಿ ಚೊಂಗೆಗೆ ಇದು ಮಾಡೋದು ಪೂರನ್?
हाँ। फुटाने, खोपरा, सौंफ, इलायची, गुड़।
ಹ್ಞೂ ಹಾಂ ಇದಕ್ಕೆ ನೋಡ್ರಿ ಫ್ರೆಂಡ್ಸ್, ಇದಕ್ಕೆ ಪುಟಾಣಿ ಹಿಟ್ಟು ಮತ್ತು ಬೆಲ್ಲ ಅಂತೆ, ಏಲಕ್ಕಿ ಮತ್ತು ಸೋಪು, ಕಶ್ಕಶಿ ಮತ್ತು ಇದು ಕೊಬ್ಬರಿ ಇಷ್ಟೆಲ್ಲ ಹಾಕ್ಯಾರ್ರಿ.
हम्म। खसखस।
ನಾನು ಇದು moharam ಹಬ್ಬದಲ್ಲಿ ಅವತ್ತು ಮಾಡಿದ್ರಲ್ಲ, ಅವತ್ತು ಬರೋಕ್ಕಾಗಿಲ್ಲ ನಂಗೆ. ನಮ್ಮ ಮಮ್ಮಿ ಎಲ್ಲ ಮಾಡಿ ಈ ಥರ ಮಿಕ್ಸಿಗೆ ಹಾಕಿ ಇದೆಲ್ಲ ಮಿಕ್ಸ್ ಮಾಡಿ ಇಟ್ಟಾರ. ಮತ್ತಿದು ಇದು ಸಕ್ರಿದು, ಸಕ್ರೆ ಮತ್ತು ಕೊಬ್ಬರಿ ಏನೇನು ಹಾಕಿರಿ?
हम्म उसमें हम्म शक्कर, फुटाने, खोपरा, खसखस।
ಹ್ಞೂ ಇದ್ರೊಳಗೆ ಸಕ್ರೆ, ಪುಟಾಣಿ ಹಿಟ್ಟು ಮತ್ತು ಇದು ಗಸಗಸೆ ಅಂತಾರಲ್ಲ ಅದು, ಮತ್ತು ಏಲಕ್ಕಿ ಏಲಕ್ಕಿ ಹಾಕ್ಯಾರ ನೋಡ್ರಿ.
हम्म। हम्म।
ಎರಡು ಥರ ಮಾಡ್ತಾರೆ ನಮ್ಮ ಮಮ್ಮಿ,
ಸಕ್ಕರೆದ್ದು, ಬೆಲ್ಲದ್ದು.
ಸಕ್ರೆದು ಮತ್ತು ಬೆಲ್ಲದ ನೋಡ್ರಿ ಫ್ರೆಂಡ್ಸ್. ಈಗ ಈ ಥರ ತುಪ್ಪ ಹಚ್ಬೇಕ್ರಿ ಎಲ್ಲ ಚೊಂಗೆಗೆ.
ಹ್ಞೂ.
ಫಸ್ಟ್ ಎಲ್ಲ ಫುಲ್ ಹಚ್ಬೇಕ್ರಿ ಇದಕ್ಕೆ. ಹಚ್ಚಿ ಅರ್ಧ ಚೊಂಗೆ ಸಕ್ರೆದು, ಅರ್ಧ ಚೊಂಗೆ ಇದ್ರದ್ದು ರೀ ಬೆಲ್ಲದ್ದು. ಈ ಥರ ಎಲ್ಲ ತುಂಬೇಕ್ರಿ ಫ್ರೆಂಡ್ಸ್. ಭಾಳ ರುಚಿ ಅಂದ್ರೆ ಅಷ್ಟು ಟೇಸ್ಟಿ ಆಗುತ್ತೆ. ಈಗ ನಾನು ಬಂದಿಂದ ಮತ್ತೆ ನಮ್ಮ ಮಮ್ಮಿ ಮಾಡ್ಕೊಡಕತ್ತಾರ ನೋಡ್ರಿ ಚೊಂಗೆ, ತಿಂದಿಲ್ಲ ಅಂಥೇಳಿ. ಎಲ್ಲ ಹಿಂಗೆ ಫಸ್ಟ್ ತುಪ್ಪ ಹಚ್ಚೋದ್ರಿ ಫ್ರೆಂಡ್ಸ್, ಹಚ್ಚಿ ಮಾಡೋದ್ರಿ. ಈಗ ಇದು ಬೆಲ್ಲದಲ್ಲ, ಫಸ್ಟ್ ಸಕ್ಕರೆದು ಅದೇನು ಇದು ಬೆಲ್ಲದೇನು?
हम्म। ना हाँ ये काचे गुड़ काचे।
ಹ್ಞೂ ಇವ್ರಿಗೆ kannada ಬರಂಗಿಲ್ಲ ರೀ, ಹಾಗಾಗಿ ನಾನೇ ಮಾತಾಡಕತ್ತೀನಿ. ನಮ್ಮ ತಂಗಿಗೆ ಅಷ್ಟು kannada ಬರಂಗಿಲ್ಲ. ಈಗ ಸಕ್ಕರೆ ತುಂಬ,
हम्म।
ಇದು ಸಕ್ಕರೆ ಪೌಡ್ರ್ ನೋಡ್ರಿ, ಭಾಳ ರುಚಿ ಅಂದ್ರೆ ಅಷ್ಟು ಟೇಸ್ಟಿ ಆಗುತ್ತೆ ಇದು.
ಸಕ್ಕರೆ ಇದ್ರಿ, ಇದು ಬೆಲ್ಲದ ನೋಡ್ರಿ ಫ್ರೆಂಡ್ಸ್. ಈ ಥರ ಮಾಡ್ಯಾರ ನೋಡ್ರಿ. ಈಗ ನೋಡಿ ಫ್ರೆಂಡ್ಸ್, ಬಿಸಿ ಬಿಸಿ ಚೊಂಗೆ ರೆಡಿ ಆಗಿದ್ರಿ. ಬರ್ರಿ ಫ್ರೆಂಡ್ಸ್, ನೀವು ನಮ್ಮ ಜೊತೆ ಎಂಜಾಯ್ ಮಾಡಿರಿ. ಈಗ ಎಲ್ಲರಿಗೆ ನಾವು ಚೊಂಗೆ ಮಾಡಿದ್ದು ಕೊಡ್ತೀವಿ. ಬಿಸಿ ಬಿಸಿಯಾಗಿ ರುಚಿಯಾದ ಚೊಂಗೆ ನಮ್ಮ ಮಮ್ಮಿ ನಮಗೋಸ್ಕರ ಮಾಡಿಕೊಟ್ಟಾರ್ರಿ ಫ್ರೆಂಡ್ಸ್. ನಮಗಂತೂ ಭಾಳ ಖುಷಿ ಆಯ್ತು. ನನ್ಗೆ ಚೊಂಗೆ ನೆನಪಾಗ್ಬಿಟ್ಟಿತ್ರಿ, ನಾನು ಮಾಡಿದ್ದಿಲ್ಲಲ್ಲ. ಹಾಗಾಗಿ ನಮ್ಮ ಮಮ್ಮಿ ಮತ್ತೆ ಫೋನ್ ಮಾಡಿ ಕರೆದಿದ್ರು, ಬಾ ನೀನು ಬಂದಿಲ್ಲ ಹಬ್ಬಕ್ಕೆ, ಈಗಾರ ಬಾ ಅಂಥೇಳಿ. ಹಾಗಾಗಿ ನಾವು ಬಂದಿದ್ದೀವಿ ನಿನ್ನೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ಬಿಸಿ ಬಿಸಿ ಚೊಂಗೆ ಮಾಡ್ಯಾರ, ಸೂಪರಾಗಿ ಮಾಡ್ಯಾರ. ನಮ್ಮ ಮಮ್ಮಿಗೆ thanks ಹೇಳಬೇಕು ಇದು ಮಾಡಿಕೊಟ್ಟಿದ್ದಕ್ಕೆ. ಹಾಗಾಗಿ ನನಗೂ ಭಾಳ ಅಂದರೆ ಭಾಳ ಖುಷಿ ಆಯ್ತು ರೀ. ಈಗ ನಮ್ಮ ಸಿಸ್ಟರ್ ನೋಡ್ರಿ, ಇದು ಹಿಡ್ಕೊಂಡಾರ ಕೈಯಾಗ, ಅವ್ರ ಬಳಿ ಎಷ್ಟು ಸೂಪರಾಗಿ ಕಾಣಿಸ್ತದ ನೋಡಿ, ನನಗೆ ಭಾಳ ಖುಷಿ ಆಯ್ತು. ಮತ್ತು ನಮ್ಮ ತಂಗಿ ನಮ್ಮ ಮಮ್ಮಿ ನಂಗೆ ಬಿಸಿ ಬಿಸಿ ಚೊಂಗೆ ಮಾಡಿಕೊಟ್ರು, ನನಗಂತೂ ಭಾಳ ಖುಷಿ ಆಯ್ತು ನೋಡ್ರಿ. ಇಬ್ರಿಗೂ thanks. ಈಗ ನೋಡಿ ಫ್ರೆಂಡ್ಸ್, ನೀವು ಕಮೆಂಟ್ನಲ್ಲಿ ಹೇಳಿ ನಂಗೆ ಯಾವ ಥರ ಮಾಡ್ಯಾರ ನಮ್ಮ ಮಮ್ಮಿ ಚೊಂಗೆ. ಈಗ ನಮ್ಮ ತಂಗಿ ತೋರಿಸಿ ಯಾವ ಥರ ಆಗ ಅಂಥೇಳಿ ತೋರಿಸ್ತಾರೆ ನೋಡ್ರಿ. ಎಷ್ಟು ಸಾಫ್ಟಾಗಿ, ಎಷ್ಟು ಸೂಪರಾಗಿ ಸಾಫ್ಟಾಗಿ ಮಸ್ತಾಗ್ಯಾವ. ಈ ಥರ ಆಗ್ತಾವೆ, ನೀವು ಮಾಡ್ಕೊಂಡು ತಿನ್ನಿರಿ ಫ್ರೆಂಡ್ಸ್. moharam ಸ್ಪೆಷಲ್ ಮಮ್ಮಿ ಚೊಂಗೆ ಮಾಡಿದ್ದು ಎಲ್ಲರಿಗೂ ಇಷ್ಟ ಆಗಿತ್ತು ಅಂತಂದರೆ like, share, subscribe my channel. ಮತ್ತು ಎಲ್ಲರಿಗೂ ಶೇರ್ ಮಾಡಿರಿ ಚೊಂಗೆ ರೆಸಿಪಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ನಲ್ಲಿ. Okay, take care, bye friends.